ಅದನವ ಪುಟ್ಟಣ್ಣ ಕರ್ಕೊಂಬ ಹೋಗ್. ಸ್ನೇಹ ತಗೊಂಡ್ ಕೂತಿದ್ದೆ ಒಂದಿಟ್ಟು ಹೊರಗೆ. ತೊಂಬರ್ವ, ಎಣ್ಣೆ ಹಚ್ಚಿ ತಿಕ್ಕಿ ಎರಿತೀನಿ. ಕರ್ಕೊಂಬ ಹೋಗ್. ಸ್ನೇಹ ಹೇಳ್ತೀನಿಂದ್ರ. ಸ್ನೇಹ, ಏ ಸ್ನೇಹ. ಯವ್ವ, ಹಂಗ ತಗೋ ಸ್ನೇಹ, ಒಂದಿಟ್ಟು ಗ್ಯಾಸ್ ಮೇಲೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿರ್ತೀನಿ, ತೊಂಬ ಹೋಗ್. ಒಂದಿಟ್ಟು ಮೈ ಕೈಗೆಲ್ಲ ಹಚ್ಚಿ ತಿಕ್ತೀನಿ, ಮಸಾಜ್ ಮಾಡ್ದಂಗ ಮಾಡ್ತೀನಿ, ಹಗುರ ಆಕೈತಿ ಮೈ. ಅಲ್ಲೇ ಇಟ್ಟಿ ಅಡಿಗೆ ಮನ್ಯಾಗ ಮತ್ತ್ ಸುಡ್ತೈತ ನೋಡ್ ಬಾಳ. ಹಂಗೆ ಸುಡೋದ ಹಂಗನ ಸುಮ್ ಉಗುರು ಬೆಚ್ಚಗ ಮಾಡಿರ್ತೀವಿ ಅದನ್ನ. ಸುಮ್ ಹುಡುಗರಿಗೆ ಹಚ್ಚಕ್ ಬರ್ತೈತಿ ತಂದು. ಅದ್ರಾಗ ಒಂದಿಟ್ಟು ಬದಾಮಿ ಎಣ್ಣಿನೂ ಸೇರ್ಸಿನಿ, ಚಲೋ ಅದು. ಕಡ್ಲಿ ಹಿಟ್ಟ ಒಂದೀಟ ಹಾಲ ಹಾಕಿ ಅಲ್ಲಿ ಇಟ್ಟಿನಿ. ಜಳಕ ಮಾಡೋ ಮುಂದ ಮೈಗೆ ಹಚ್ಚಿ ತಿಕ್ತೀನಿ. ಚಲೋ ಸಾಬೂನ್ ಗೀಬೂನ್ ಎಲ್ಲ ಹಚ್ಚಕ್ ಹೋಗ್ಬಾರ್ದು, ಸರಿ ಅನ್ಸುದಿಲ್ಲ ಅವು. ಆಯ್ತಾ ಬ, ತೊಗೊಂಬರ್ತೀನಿ. ಕಡ್ಲಿ ಹಿಟ್ಟೇನ ಅಲ್ಲೇ ಬಚ್ಚಲಾಗ ಇಟ್ಬಿಡು. ಇಲ್ಲಿ ಬರೀ ಎಣ್ಣೆ ತೊಗೊಂಬ. ಹ್ಞೂ ಹ್ಞೂ ಆಯ್ತಾ. ಈ ಕಡೆ ಹೊಳ್ ಕುಂದಿರ್ತೀನಿ ನಿಂದ್ರವ, ಗಾವ್ ಆಕೈತಿ. ಯಾವಾಗ ತಗೋ, ತಂದಿ ನೋಡಿ ಎಣ್ಣೆ. ತಾರ್ವ, ಇಲ್ಲಿಡು, ಇಲ್ಲಿ ಬಾಜು ಇಡು, ನಾ ಹಚ್ತೀನಿ. ಉಗುರು ಬೆಚ್ಚ ಐತಾ, ಏನಾತೇನ್ ಸುಡುದಿಲ್ಲ, ನಡೀತದ ಹಚ್ಚಕ್. ಕೈಯ ಕಾಲ ಎಲ್ಲ ಚಂದಾಗಿ ತಿಕ್ಕಿದ್ರ ನೇಟ್ ಆಕ್ಕವ್. ಇಲ್ಲ ಹೀಗೆ ತಿಕ್ಕಬೇಕು ಕೈಯ ಕಾಲ. ಸುಮ್ ಕೂತಾನ ನೋಡಿ ಹಚ್ಚಕತ್ರ. ಒಂದ್ ಎರಡ್ ಹನಿ ಕಿವ್ಯಾಗ ಹಾಕ್ತೀನಿ. ಮೈ ಕೈ ಎಲ್ಲ ಸ್ವಚ್ಛ ತಿಕ್ತೀನಿ, ಒಂದಿಟ್ ಮೈ ಕೈ ಹಗರ್ ಆಕೈತಿ. ಏ <laughs> ನೀರ್ ಕಾಯ್ದ ಇಲ್ಲಿ ನೋಡ್ಬಾ ಹೋಗು ಸ್ನೇಹ ಒಂದಿಟ್ಟು. ಹ್ಞೂ ಹ್ಞೂ ನೋಡ್ ಬರ್ತೀನಿ. ಚಂದಾಗಿ ತಿಕ್ಕದೆ ನನ್ ಮಗ ಚಂದ ಇರ್ಬೇಕು ನೋಡು. ಹಂಗ ಚರ್ಮನು ಪಳ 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 ಹೊಳಿಬೇಕು ನೋಡು. ಚಂದಾಗಿನ ತಿಕ್ಕತ್ತೀನಿ ಬಿಡವ. ಅದಕ್ಕೆ ನಿನ್ ಮಗಗ ಕೊಬ್ಬರಿ ಎಣ್ಣೆ, ಸ್ವಲ್ಪ ಬದಾಮಿ ಎಣ್ಣೆ ಎಲ್ಲ ತಗೊಂಡ್ ಚಂದಾಗಿ ಮಸಾಜ್ ಮಾಡಕತ್ತೀನಿ ನೋಡ್ ನಿನ್ ಮಗ. ಎಣ್ಣೆ ಇಲ್ಲೇ ಇಟ್ರೆ ಆಯ್ತು, ಮತ್ತೆ ಎಲ್ಲರಿಗೆ ಚಲ್ಗಿಲ್ಲಿತ್ತು ಮತ್ ಮನೆ ತುಂಬಾ ಆಕೈತಿ. ಅಲ್ಲೇ ಬಚ್ಚಲ್ ಕರ್ಕೊಂಡ್ ಹೋಗ್ಲಾ ಶಿಲ್ಪ? ಹ್ಮ್ ಹ್ಮ್ ಕರ್ಕೊಂಡ್ ಹೋಗಿ. ಸ್ನೇಹ, ಏ ಸ್ನೇಹ, ಆ ಬಕೆಟ್ ತೊಗೊಂಬರ್ವಾ, ಬಿಸಿನೀರ್ ಹಾಕಿಟ್ಟಿನಿ ನೋಡು, ಅದನ್ನ ತಗೊಂಬ ಇಲ್ಲಿ. ಅಯ್ಯವ, ಇಲ್ಲಿ ಇಟ್ಟಿ ನೋಡ್. ನೀರ್ ಹಾಕ್ಲೇನ? ಆಯ್ತಂಗಿ ಹಾಕ್. ಮತ್ತ ನಾನು ಒಬ್ಬಾಕಿನ ಕಡೆ ಹಿಡಿಲಿ ಹಂಗ, ಮತ್ತ ನೀರ್ ಹಾಕ್ಲಿ ಹಂಗ ಜಿಗಿದಾಡ್ತಾನವ. ಮೊದ್ಲೇ ಎಣ್ಣೆ ಹಚ್ಚಿರ್ತೀನಿ, ಕೈ ಜಾರ್ತಿರ್ತಾವ, ಪಟ್ಟನೆ ಕೈ ಜಾರಿ ಇದು ಆದ್ರೆ ಏನ್ ಮಾಡ್ಲಿವ? ಹಾಕ್ಪ ನೀರ. ತಡಿ, ಜಗ್ಗ ತರ್ತೀನಿ. ಇಲ್ಲ, ಇಲ್ಲಿ ಸಕ ಸಾಕ್ ಒಂದಿಟ್ಟು. ಹಂಗಿದ್ ಮಾಡಿದ್ರೆ ಕೂಸ ಸಣ್ಣದಾಕೈತಿ, ಉಸಿರುಗಡ್ದಂಗ ಆಕೈತಿ. ಸಕ ಸಾಕು. ಇನ್ನೊಂದ್ ಸ್ವಲ್ಪ ಸುಡ್ತಾವ, ಇನ್ನೊಂದ್ ಸ್ವಲ್ಪ ತಣ್ಣೀರ್ ಹಾಕು. ಹ್ಮ್ ಹ್ಮ್ ತಡಿ ತಡಿ, ಒಂದಿಟ್ಟು ಕಡ್ಲಿ ಹಿಟ್ಟು ತೊಂಬ ಅಲ್ಲಿ ನೋಡ್. ತಗೋಬೆ, ಕಡ್ಲಿ ಹಿಟ್ಟು ತಂದಿ ನೋಡ್, ಹಚ್ಚ. ತಂದ್ಯಾ? ಇಲ್ಲ ಇಲ್ಲ, ಆಯ್ತು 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 ಬಿಡು ಬೇ, ಅಳತಾನ ಎದಕ್ ತಿಕ್ತಿ? ಒಂದಿಟ್ ಮೈ ಹಚ್ಚು ಮುಂದ, ಎಣ್ಣೆ ಹಚ್ಚು ಮುಂದ, ಕಡ್ಲಿ ಹಿಟ್ಟು ಹಚ್ಚು ಮುಂದ ಅವಳು ಮತ್ತ ಅಳತಾ ಬಿಡುದಿರ್ತೈತೇನ? ಸ್ವಚ್ಛ ಆಗ್ಬೇಕಿಲ್ಲ. ಕಡ್ಲಿ ಹಿಟ್ಟ ಚರ್ಮಕ್ ಬಾ ಚಲೋ ಅದು. ಆ ಸುಡ್ಗಾಡ ಅವು ಇವು ಸಾಬೂನ ಅದು ಇದು ಹಚ್ಚಬಾರ್ದಂಗ. ಬಾ, ನೀರ್ ಹಾಕ್ಬಾ. ನೋಡ್ಬೆ, ಹಾರೇ ಒಂದ್ ನೀರ. ಇಲ್ಲಿಲ್ಲ, ಹಾರಿಲ್ಲ, ಹಾಕ್ ಸಾಕ್ ಬಿಡು. ಆ ಟಾವೆಲ್ ತುಂಬ ಹೋಗಿ, ಒಳಗಿಂದ ಕೊಡ್ತೀನಿ. ಚಂದ ಹೋಗಿ ಅಲ್ಲಿ ಸಾಂಬ್ರಾಣಿ ಹೊಗಿ ಹಾಕ್ತೀನಿ, ಅಲ್ಲಿ ಹಿಡಿಯಕತ್ ನಡಿ. ತೊಗೊಂಡ್ ಬರೇ ನೀ, ನಾ ಹೇಳ್ತನ ತಗೋ, ಮತ್ತೆ ಎಲ್ರ ನಿನ್ಗ ಆಟಪ್ ಆಗೋದಿಲ್ಲ. ಅದ ತಗೋಬೆ, ಕೊಡು ಸಕಾಸ್, ನಾ ತಗೋತೀನಿ. ಟಾವೆಲ್ ತಳಗಿಡು ಇಲ್ಲಿ ಮೊದಲು, ಕೊಡ್ತೀನಿ. ತೊಗೊಂಡ್ ಹೋಗು, ನಾ ಬರ್ತೀನಿ ಒಳಗ್. ಹ್ಮ್ ಹ್ಮ್ ಬಾ ಬೇ, ನಾ ಅಲ್ಲಿ ಹೋಗಿ ಅಕ್ಕನ ಬಲ್ಲಿ ಕೊಡ್ಲೆ? ಹ್ಮ್ ಕೊಡು, ಅಲ್ಲಿ ಬಂದೆ. ಅಕ್ಕ, ಅದ ತಗೋ ಇವನ. ಅವು ಏನ ಸಾಂಬ್ರಾಣಿ ತೊಗೊಂಬರ್ತಾ ಹಾಕ್ತಾ ಅತ್ತ ಹಿಡಿ. ತಾರ್ವಾ, ಜಾಕ ಮಾಡಿದ್ನೇನ ಆತ್ನ? ಅಯ್ಯ, ಸುಮ್ ಕೂತಿದ್ದ ಮೊದಲ, ಆಮೇಲೆ ನೀರ್ ಹಾಕ್ಬೇಕಂತ ಚಾಲು ಮಾಡ್ದ, ವೈ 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 ಅಂತ. ಹಂಗೆ ಅವ ನೀರ್ ಹಾಕೊಂಡ್ಲೇನ ಅಳಕ್ ಚಾಲು ಮಾಡ್ತಾನ. ಕಡೆ ಇಡ್ತೀನಿ ತಾಯಿಲ್ಲ ಅವನ.
ಇಲ್ಲ ಇಲ್ಲ ಇಲ್ಲ, ಮಕ್ ಮಕ್. ಇವ ಹೋಲ್ ಬಿಡ್ವೆ, ಕಣ್ಣಾಗ ಹೊಗಿ ಹೋಗಿತ್ತು. ಅದಕ್ಕೇನಾಗಲ್ಲ, ಹೊಗಿಗೆ ಏನ್ ಹೋಗ್ಲಾರ್ದಂಗ ಹಿಡ್ದೀನಿ. ತಂಪಾಗ್ಬಾರ್ದತ್ತ ಸಾಂಬ್ರಾಣಿ ಹೊಗಿ ಹಾಕ್ತಾರ. ನಡಿವಾ, ನಿನ್ಗೆ ತೆರೆದು ನಾ ಅಡಿಗೆ ಮಾಡ್ತೀನಿ ನಡಿ. ಒಂದ್ ಈಟ್ ಮುಕ್ಕೋತಾನ, ಈಗ ಎರ್ದೈತಲ್ಲ, ಮುಕ್ಕೊಂಡ್ಬಿಡ್ತಾನ, ನೀ ನಡಿ. ಹ್ಮ್, ಆಯ್ತು ಅಬ್ಬೆ. ಇದ್ರ ಮ್ಯಾಲೊಂದು ಹಾಸಿಗೆ ಹಾಸ್ತೀನಿ ಅಂದ್ರೆ ಇದ್ರ ಮ್ಯಾಲ ಹಾಸಿಗೆ ಹಾಸಿ ಅವ್ನ್ ಹಾಕಕತ್ತೈತಿ. ಅಲ್ಲಿ ಹೋಗಿ ಕೂತಿರ್ತೀನಿ ನೋಡ್ವೆ ಬಾ. ಸ್ನೇಹ, ಇಲ್ಲೊಂದು ಅದನ್ನಿದೆ ಹಾಸಿ ಅವ್ನ ಮನ್ಗಿಸ್ಬಿಡು. ಏನು ಮಕ್ಳು ನಿದ್ದಿಗೆ ಬಂದಾನ. ಹ್ಮ್ ಹ್ಮ್ ಆಯ್ತು ಹೋಗ್ ಮಕ್ಕೊಳಕತ್ತನ್ ಬಾ. ನಾ ಆಕಿಗೆ ಹೋಗಿ ನೀರ್ ಹಾಕ್ತೀನಿ. ಇದು ಸಾಂಬ್ರಾಣಿ ಹೋಯ್ದು ಒಳಗಲ್ಲೇ ಜಗಲಿ ಕೊಲೆ ಇಟ್ಬಿಡು. ಹ್ಮ್ ಹ್ಮ್ ಆಯ್ತು ಅಬ್ಬೆ. ಬ್ಯಾಗಲ್ಲಿ ಇಟ್ಟಿನ ಬಾ, ನಡಿ ಒಳಗ್. ಸ್ವಾತಿ, ಯಾವಾಗ ಬಂದೇವಾ? ಏನು ಸುದ್ದಿಲ್ಲ ಸಮಾಚಾರ ಇಲ್ಲ, ಬರ್ತೀನಿ ಅನ್ನೋದು ಏನು ಏನು ಗೊತ್ತಾ ಇಲ್ಲ, ಸಡನ್ ಆಗಿ ಬಂದಿಯಲ್ಲ. ಅಯ್ಯ, ಅಕ್ಕಿನ ಮನೆಗೆ ಅಕ್ಕಿ ಬರಕ ಹೇಳಿ ಕೇಳಿ ಬರ್ಬೇಕೇನು? ಹಾ, ನಿನಗೆ ಯಾಕೆ ಹೇಳ್ಬೇಕು? ಅಕ್ಕಿನ ಮನೆಗೆ ಅಕ್ಕಿ ಬರಕ್ ಹೇಳಿ ಹೇಳಿ ಅಂತ ನಾ ಏನ್ ಅಂದಿಲ್ರಿ. ಸಡನ್ ಆಗಿ ಬಂದ್ಲಲ್ಲ, ಅದಕ್ಕೆ ಕೇಳ್ದೆ ಮಾತಿಗೆ. ಕೇಳ್ತಿ ಕೇಳ್ತಿ ಮಾತಿಗೆ. ಇದೇ ನಿಮ್ಮ ನಾಳೆ ನಿಮ್ಮ ತಮ್ಮನ ಹೆಂಡ್ತಿ ಹೋಗಿಂದ ಕೇಳಿಂದ ನಿನಗೆ ಹೆಂಗ ಅನಸ್ತೈತಿ? ಯಾಕೆ ಬಂದಿ ಅಂದ್ರ ಹೆಂಗ ಅನಸ್ತೈತಿ ನಿನಗೆ? ನನ್ನ ಮನೆಗೆ ನನ್ನ ತವ್ರ ಮನೆಗೆ ನಾ ಬಂದೀನಿ, ಹೆಂಗ್ ಕೇಳ್ತಾ ನೋಡುತ್ತ ಅನ್ನೋದಿಲ್ಲ ನೀನು? ನಾ ಹಂಗ್ ಕೇಳಿಲ್ರಿ, ನಾ ಏನೋ ಸುಮ್ ಸಹಜ ಕೇಳ್ದೆ. ಬಾ ಸತಿ, ಆರಾಮದ್ಯಾ? ಆರಾಮದೀನ್ರಿ ವೈನಿ, ನೀವು ಆರಾಮದಿರಲ್ಲ? ಹ್ಞೂ ಆರಾಮದಿನವ. ಬಾ, ಚಾ ಕೊಡ್ತೀನಿ ಬಾ. ಮುಖ ಗಿಖ ತಕ್ಕೊಂಡ್ ಚಾ ಕುಡಿಯಕತ್ತಿ. ಹಂಗೇನಿಲ್ರಿ, ನನಗ ಭಾಳ ದಿನ ಆಗಿತ್ತಲ್ರಿ ಎಲ್ಲಾರನು ನೋಡ್ಬೇಕನ್ನಿಸ್ತು. ಹಂಗ ಅವ್ರಿಗೆ ಹೇಳ್ದೆ, ಬಸ್ಸಿಗೆ ಹತ್ತಿಸಿದ್ರು, ನಾ ಬಂದಿನಿ ಮುಂಜಾನೆ. ಹೌದಾ, ಚಲೋ ಆಯ್ತು ಬಿಡು, ಬಾ ಒಳಗ್. ಹೋಗಕಿ ತಂಡ್ಯಾಗಿಂದ ಬಂದಾಳ, ಒಂದಿಟ್ ಚಾ ಮಾಡ್ಕೊಂಡ್ ಬಾ ಹೋಗ್. ಸಡನ್ ಆಗಿ ಬಂದ, ಏನ್ ಅಂಬುಸಕ ಗೊತ್ತಾಗಲ್ಲ ಐತಿ. ಇನ್ನೇನು ಹೆಚ್ಚು ಕೇಳಿದ್ರೆ ಮತ್ತೆ ನಮ್ಮ ಅತ್ತಿ ಬೈತಾ. ಹುಡುಗಿ ಮುಖದ ಮೇಲೆ ನೋಡಿದ್ರೆ ಕಳಿ ಅನ್ನೋದೇ ಇಲ್ಲ. ಏನಾಗಿರ್ಬೇಕು? ಅವ್ರ ಫೋನ್ ಎತ್ತಲಾರ್ಕ ಕೊಡ್ಲಾರ್ಕ ಎದಕ್ಕೆ ಒಂದಕ್ಕೊಂದು ಏನಾರ ಸಂಬಂಧ ಇರ್ಬೇಕನ? ಆಕಿ ಮುಂದೆ ಏನು ಬಿಟ್ಕೊಡಕ್ ಹೋಗ್ಬೇಡ, ಏನ ಸುಮ್ ಕುಂದಿರು. ಹ್ಞೂ ಹ್ಞೂ ಆಯ್ತಾ. ಅಪ್ಪ ಕಾಣಲಿಗೇನಲ್ಲ, ಬರ್ತಾರೆ ಸದ್.
ಸ್ವಾತಿ, ಏನವ ಇದು ಸಡನ್ ಆಗಿ ಬಂದಿ?
ಅಯ್ಯ ಬಿಡ್ರಿ, ಮಗಳು ಮನೆಗೆ ಬಂದ್ರೆ ಸಡನ್ ಆಗಿ ಬಂದಿರಿ ಅಂತ ಕೇಳ್ತಿರಲ್ಲ.
ಸುಮ್ಮಿರು ಬಾಯಿ ಮುಚ್ಕೊಂಡು. ನಾವೇ ಇವತ್ತು ರಾತ್ರಿ ಹೋಗ್ಬೇಕಂತ ಬುಕ್ ಮಾಡ್ಸಿದ್ದೇವಿಲ್ಲ ಬಸ್. ಮತ್ತೆ ಆಕಿ ಹೇಳಾರ ಕೇಳಾರ ಸಡನ್ ಆಗಿ ಹಿಂಗೆ ಬಂದಾಳ ಅಂದ್ರೆ ಏನು ಎತ್ತ ಅನಸ್ತೈತಿ. ಬಂದಿದ್ದು ಖುಷಿನೇ ಆಗೈತಿ ಮಗಳು ಬಂದಿದ್ದು. ಏನು ನನ್ಗೇನು ಬೇಜಾರಾಗಿಲ್ಲ. 2 ದಿನ ಆಗಿತ್ತು ನೋಡಿ ಮಗಳನ್ನ ಮಾತಾಡಿದ್ದಿಲ್ಲ ಸುದ್ಕ, ಬಂದಿದ್ದು ಖುಷಿನೇ ಆಗೈತಿ. ಏನು ಎತ್ತ, ಏನು ಹಕೀಕತ್ತ? ನಾವು ಹಿಂಗೆ ಹಿಂಗೆಲ್ಲ ಆಗಿದ್ದು ಹೇಳದೇ ಇಲ್ಲ ನೀನು.
ಹೇಳಿನ್ರಿ ಎಲ್ಲ. ಅದು ಅದು
ಏನು ಅದು ಅದು ಆ ಚಂದಗೆ ಬಾಯಿ ಬಿಟ್ಟು ಹೇಳಾಕ ಬರ್ತೈತೆ ಇಲ್ಲ ನಿನಗೆ? ಹಾ ಸ್ವಾತಿ, ಏನಾಯ್ತು? ನಿಮ್ಮ ಅವ್ವ ಯಾಕೆ ತಡವರ್ಸಕತ್ತಾಳ? ಏನಾಯ್ತು ಏನು ಅನ್ನೋದು ಹೇಳು.
ಅಪ್ಪ, ಅದು ಏನಾಯ್ತು ಗೊತ್ತನ? ನಾನು ಅಲ್ಲಿ ಮದುವೆ ಆಗಿ ಹೋದಾಗ ನಿಂದು ಬರೀ ನಮ್ಮ ಅತ್ತಿ ಒಟ್ಟ ಫೋನ್ಯಾಗ ಮಾತಾಡಕ್ಕೆ ಕೊಟ್ಟಿಲ್ಲ. ನಿಮ್ದು ಬಂದಿದ್ದು ನನಗೆ ಗೊತ್ತಿಲ್ಲ. ನಾವು ವಾಪಸ್ ಹಚ್ಬೇಕಂದ್ರೆ ಫೋನು ವಾಪಸ್ ಹತ್ತಲ್ಲಾಗಿತ್ತು. ಹಾಗಾಗಿ ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಅವ್ರು ಹೇಳಾರತ್ತ ಹೊರಗೆ ಹೋಗ್ಯಾರ ಗನ್ನೈತಿ. ನಾ ಇಷ್ಟು ದಿನ ಆಗಿ ಮದುವೆ ಆಗಿ ಹೋದಾಗ ನಿಂದು ಒಂದು ದಿನ ಹೊರಗೆ ಕರ್ಕೊಂಡು ಹೋಗಿಲ್ಲಪ್ಪ ಅವ. ಮತ್ತು ನಮ್ದು ಮನೆ ಹಂಗೈತಿ ಹಿಂಗೈತಿ ಅಂತ ಹೇಳಾರಿಲ್ಲ. ನಾ ಇಷ್ಟು ದೊಡ್ಡ ಮನ್ಯಾಗ ಇದ್ದಕ್ಕೆ ನಾನು, ಅವ್ರದ್ದು ಸಣ್ಣ ಮನೆ ಐತಪ್ಪ, ಮತ್ತು ತೀರಾ ಹಂಗೆ ಗುಡಿಸ್ಲು ಅಲ್ಲ, ಒಂಥರ ಸಣ್ಣದೈತಿ. ಅವ್ರು ಹಂಗೆ ಹಿಂಗೆ ಎಲ್ಲ ಹೇಳಿದ್ದು ಸುಳ್ಳಪ್ಪ ಅವರು. ಮತ್ತು ಬರೀ ಏನು ಒಂದೊಂದು ದಿನ ಬರ್ತಾನೆ, ಒಂದಿನ ಬರೋದಿಲ್ಲ. ಮತ್ತು ಇಂಜಿನಿಯರ್ ನೌಕರಿ ಐತಿ ಅಂತ ನೈಟ್ ಡ್ಯೂಟಿ ಅದು ಇದು ಇರ್ತಾವೆ ಗಂಡು ಮಕ್ಳದ್ದು, ಹೊರಗೆ ಕೆಲಸ ಮಾಡೋ ದುಡಿ ಗಂಡು ಮಗದಾನ, ಅದನ್ನೇನು ಕೇಳ್ತಿ ಹಂಗೆ ಹಿಂಗೆ ಅನ್ನಕ್ಕೆ ನಮ್ಮ ಅತ್ತಿ. ನನಗೂ ಸಾಕು ಸಾಕಾಗಿ ನಿಮ್ಮ ಜೊತೆ ಮಾತಾಡೋದಾಗಿಲ್ಲ ಮತ್ತು ನೋಡೋದಾಗಿಲ್ಲ ಅಂತಂದು ನಾ ಕುಂದ್ರ ಸಂಧ್ಯಾ ಕುಂದ್ರಿಸಿದ ನನ್ನ ಗಂಡ ಬಂದಿನಿ ನಾನು.
ಅಲ್ವಾ, ನಿನ್ ಗಂಡ ಯಾಕೆ ಈಗ ಯಾಕೆ ಹೊಕ್ಕಿ ಹಂಗ ಹಿಂಗ ಏನು ಕೇಳಿಲ್ಲನ? ಯಾರು ಹೊಸದಾಗಿ ಮದುವೆ ಆದವ್ರು ಯಾಕೆ ಹಂಗ ಪಟ್ಟನೆ ಹಿಂಗೆ ಕಳಿಸ್ತಾರೋ ಹೇಳು ಪುರ್ಸತ್ಲೆ. ಹಾ, ಏನು ಒಂದು ಗೊತ್ತಾಗಲಾಗಿತ್ತಲ್ಲ ನಿನಗೇನಾರ ಒಂದ್ ಸ್ವಲ್ಪ ಅನುಮಾನ ಬಂದಂಗೆ ಏನಾರ ಅನ್ಸೈತನ?
ಅಲ್ಲಪ್ಪ, ನನಗೂ ಅಂಥ ಪರಿ ಏನು ಇದು ಅನಿಸಿಲ್ಲ. ಆದ್ರೆ ಒಂದು ತಿಳಿಯಲ್ಲಪ್ಪ, ಈಗ ಸಾಕ್ಷಿ ಇಲ್ಲ ರೀ, ಏನು ಹ್ಯಾಂಗೆ ಕೇಳ್ತೀನಿ ನೀನು? ಹಾಂ, ಈಗ ಹೊರಗೆ ದುಡಿ ಗಂಡ್ಮಗ, ಅವನೇನು ಹೆಚ್ಚು ಕಮ್ಮಿ ಹಾಕಿದ್ ಬರೋದು ಹೋಗೋದು. ಒಂದು ಸರಿ ನೈಟ್ ಡ್ಯೂಟಿ ಐತೆ ತಂದು ಅಲ್ಲೇ ಇರ್ತಾರತ್ತ ಆಫೀಸ್ನಾಗ. ಅದು ದೇವರೇ ಬಲ್ಲ, ಇರ್ತಾರೋ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ.
ಅದು ಏನಂಬುದು ತಿಳಿಯಲಾಗೈತಿ. ಕೇಳಿದ್ರೆ ನೈಟ್ ಡ್ಯೂಟಿ ಇರ್ತೈತಿ, ಹಂಗೆ ಇರ್ತೈತಿ, ನಾನು ಏನು ಸಣ್ಣ ಸಣ್ಣ ಪುಟ್ಟ ಕೆಲಸ, ನಾನು ಇಂಜಿನಿಯರ್ ಇದೀನಿ ನಾನು, ಅವು ಇವು ಕೆಲಸ ಇರ್ತಾವೆ ನಾನು, ಹಾಂಗೆ ಹಿಂಗೆ ಅಂತ ಹೇಳೋಣ.
ಮತ್ತು ನಿಮ್ಮ ಅತ್ತೆ ಹೆಂಗದ, ನಿಮ್ಮ ಮಾವ ಹೆಂಗದನ?
ನಾವೇನು ಹಾಗೆ ನಿಲ್ಬಿಡಪ್ಪ, ಅವ ಎದ್ರಾಗೂ ಕಿರಿಕಿರಿ ಹಂಗೆ ಹಿಂಗೆ ಮಾಡೋದಿಲ್ಲ. ನಮ್ಮ ಅತ್ತಿನೇ ಒಂದಿಟ್ಟು ಹಸಿದಿಗಡಿ ಬೈತಾಳ, ಒದರಾಡ್ತಾಳ ಮಗನ ಪರವಾಗಿ, ಯಾಕೆ ಜಲ್ದಿ ಯಾಕೆ ಬರಲಿಲ್ಲ ಹಂಗೆ ಹಿಂಗೆ ಒಂದಿಟ್ಟು ಕೇಳಬೇಕಿಲ್ಲ, ಏನೇನು ಕೇಳೋದಿಲ್ಲ. ಸುಮ್ಮ ಮಗ ಹಾಕಿದ್ದೆ ಸುಮ್ಮ ಹ್ಞೂ ಹ್ಞೂ ಅನ್ಕೋತ ಹೋಗ್ತಾಳ.
ಹಂಗಾದ್ರೆ ಇಟ್ಟಾಗೈತಂದ್ರೆ ಅದು ಏನೋ ಐತಿ. ಈಗ ನಮಗೂ ಸಾಕ್ಷಿ ಇಲ್ಲ ರೀ, ಏನು ಮಾತಾಡೋಕ್ಕೂ ಬರುದಿಲ್ಲ. ಆಯ್ತು, ಇದು ಬಂದಿಲ್ಲ, ನಿನ್ಗೆ ಎಷ್ಟು ದಿನ ನಿಂದಿರ್ಬೇಕು ಅನಿಸ್ತೈತಿ ನಿಂದ್ರು. ಈಗ ಯಾಕಂದ್ರೆ ನಾನೀ ಈಗ ಹಿಂಗೆ ಬಂದು ಕೂತೆ ಅಂದ್ರೆ ಏನು ಅನಿಸ್ತೈತಿ, ನಮಗೆ ಹಿಡಿಯಾಕ ವಜ್ಜಿಲ್ಲ, ಏನು ನನ್ನ ಮಗಳು ಕಾಯಿ ಬಳ್ಳು ಕಾಯಿಗೆ ವಜ್ಜಾಗೋದಿಲ್ಲ. ಆದ್ರೆ ಮಂದಿ ಕಣ್ಣಿಗೆ ನಾವು ಕೆಟ್ಟಾಗ್ತೀವಿ. ಏನು ಈಗ ಅವ್ರದ್ದು ಏನು ಹಕ್ಕಿಕತಿ ಐತೆ ಅನ್ನೋದು ನಮಗೆ ಪಕ್ಕ ತಿಳಿದಿಲ್ಲ. ಅದಕ್ಕೆ ಇದೆಲ್ಲ ತಿಳ್ಕೊಬೇಕತ್ತೆ ನಾನು ನಿಮ್ಮ ಅವ್ವ ಇವತ್ತು ರಾತ್ರಿ ಬಿಡೋರಿದ್ವಿ ಇಲ್ಲಿ ಊರು ಬಂದು ಅಲ್ಲಿ ಏನೈತಿ ಅತ್ತ ಅಂತ ನಾವು ವಿಚಾರಿಸ್ಬೇಕಂತ ಮಾಡಿದ್ವಿ. ಈಗ ಏನು ಮಾಡೋದು, ಹೆಂಗೂ ಬಂದು ನೀನು 2 ದಿನ ನಿಂದಿರ್ಬೇಕು ಅನ್ಸೈತಿ ನಿಂದಿರು ನೋಡು. ನಿನ್ನ ಗಂಡ ಫೋನ್ ಹಚ್ತಾನ, ಪ್ರೀತಿ ಇದ್ರೆ ಹಚ್ತಾನ ಬಿಡ್ತಾನ, ಗೊತ್ತಾಕೈತಿ. ಅಲ್ಲಿ ಕಂಡು ಹಿಡ್ದಂಗೆ ಆಕೈತಿ. ಆಮೇಲೆ ಹೋಗಿಂದ ಸೂಕ್ಷ್ಮಗೆ ಹೋಗಿಂದ ಅಬ್ಸರ್ವ್ ಮಾಡು, ಹೆಂಗೆ ನಿನ್ನ ಗಂಡ ಹೆಂಗದಾನ, ಅವ್ನ ನಡವಳಿಕೆ ಹೆಂಗೈತಿ, ಏನು ಎತ್ತ ಅನ್ನೋದು ಗೊತ್ತಾಕೈತಿ. ಆಮೇಲೆ ಅದ್ರ ಮೇಲೆ ಒಂದು ನಿರ್ಧಾರ ತೊಗೊಂಡ್ರೆ ಯಾರು ನಮಗೆ ಬಿರ ಅನ್ನೋದಿಲ್ಲ. ಏನು?
ಹ್ಞೂ ಅಪ್ಪ ಆಯ್ತು, ನೀವು ಹೇಳ್ದಂಗೆ ಮಾಡ್ತೀನಿ. ಓಹೋ ಹೋ, ಇದು ಹಿಂಗಾಗೈತನ ಹಕ್ಕಿಕತ್ತ ನೋಡು. ನನಗನ್ನೋಟ್ಲೆ ಹಾಗೆ ಹಿಂಗೆ ಬಾಯಿ ಮಾಡಿ ನಮ್ಮ ಅತ್ತೆ ಒಳಗೆ ಕಳ್ಸಿದ್ಲು. ಹ್ಞೂ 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 ಇರಲಿ ಇರಲಿ. ನಾನು ಎಷ್ಟು ಹೇಳ್ದೆ ನೋಡ್ರಿ, ಕೇಳಿ ಮಾಡಿ ಮಾಡ್ರಿ, ಹಂಗೆ ದುಡ್ಕಕ್ಕೆ ಹೋಗ್ಬೇಡ್ರಿ ಅಂತ ಎಷ್ಟು ಹೇಳ್ದೆ, ಒಬ್ಬರು ಕೇಳಿಲ್ಲ ನನ್ನ ಮಾತು. ನಮ್ಮ ಮಾವ ಸಹ ಹೇಳ್ದ, ನನ್ನ ಗಂಡು ಹೇಳ್ದ, ನಮ್ಮ ಅತ್ತೆ ಕೇಳೋದು ಇಲ್ಲೇ ಇಲ್ಲ. ಅಯ್ಯೋ ಇಂಜಿನಿಯರ್ ಅದಾನ, ದೊಡ್ಡ ನೌಕರಿಯಾಗ ಅದಾನ, ಬಾಂಬೆದಾಗ ಇರ್ತಾರ, ಹಂಗೆ ಹಿಂಗೆ ತಂದು ಹೇಳಿ ಮದುವೆ ಮಾಡಿಬಿಟ್ಲು. ಈಗ ನೋಡಿ.
ಇದು ಎಲ್ಲದಕ್ಕೂ ಕಾರಣ ನಿಮ್ಮ ಅವ್ವನೇವ, ನಿಮ್ಮವ್ವ. ಅಲ್ಲಿ ಇಲ್ಲಿ ಒಂದಿಟ್ಟು ವಿಚಾರಿಸ್ತೀನಿ ಮಂದಿ ಬಗ್ಗೆ ಮನ್ತನ ಬಗ್ಗೆ ಅಂದ್ರೆ ನನಗೆ ಒಟ್ಟ ಮುಂದೆ ಹಾಯಿಸ್ಕೊಡ್ಲಿಲ್ಲ. ಈಗ ಹೇಳಿ, ಈಗ ಈಗ ಏನ್ರ ಹಂಗೆ ಸಣ್ಣ ಪುಟ್ಟ ಐತಂದ್ರೆ ಏನ್ರ ಹ್ಯಾಂಗ್ರೆ ಮಾಡ್ಬೋದು. ನಾವು ಊಹಿಸ್ಲಾರ್ದಂಥದ್ದು ಏನಾರೇ ಆಗಿತ್ತಂದ್ರೆ ಏನು ಮಾಡೋಕ್ಕಾಕೈತಿ? ಈ ಕಿಕ್ಕಿ ನಿತ್ತಾಳಲ್ಲಿ ಕಿಕ್ಕಿ ಇಲ್ಲಿ ಮಾರಿ ಮಾಡ್ಕೊಂಡು ಎಲ್ಲಿ ಮಗಳ ಜೀವನಾನೇ ತನ್ನ ಕೈಯಾರ ತಾನೇ ಹಾಳು ಮಾಡ್ದಂಗಾಯ್ತು. ಹೇಳಿದವ್ರ ಮಾತು ಕೇಳೋದಿಲ್ಲ ಬಿಡುದಿಲ್ಲ. ಒಂದಿಟ್ಟು ವಿಚಾರಿಸ್ತೀನಿ ಅಂದ್ರೆ ಮುಂದಕ್ಕೆ ಹೋಗಕ್ಕೆ ಕೊಡ್ಲಿಲ್ಲ. ಬೇಡ, ದೂರದ ದೂರ ಊರಾಕೈತಿ ಅಲ್ಲಿ ಕೊಡೋದು ಬೇಡ, ಇರೋದೊಂದು ಮಗಳು ಐತಿ ಇಲ್ಲೇ ಕಣ್ ಮುಂದೆ ಕೊಡೋನು ಅಂದ್ರೆ ಕೇಳಿಲ್ಲ.
ಅಯ್ಯ ನನಗರ ಏನು ಗೊತ್ತನ್ರಿ? ನನಗೂ ಆಕಿ ಹೊಟ್ಟೆ ಹುಟ್ಟಿದ ಮಗಳೇ ಅದ, ಆಕಿನ ಜೀವನ ಹಾಳಾಗಲಿ ಅಂತ ನಾನು ಬಯಸ್ತೀನಿ ನಾನು. ಏನೋ ಚಲೋ ಆಗಲಿ, ನನ್ನ ಮಗಳದ್ದು ಹೆಂಗಾರ ಎತ್ತರ ಆಗಲಿ ಅಕ್ಕಪ್ಪ ಚಲೋ ಆಗಲಿ ಅಂತಂದು ನಾನು ಇದು ಮಾಡಿದೆ. ನನಗೇನು ಗೊತ್ತಿತ್ತು ರೀ ಹಂಗಕ್ಕೈತೆ ಅನ್ನೋದು? ಅವ ಹಂಗೆ ತಗೋದ ಅನ್ನೋದು ಏನು ಗೊತ್ತಿತ್ತ? ನಾವು ಮಂದಿ ಆ ಮದುವೆ ಆಗುತ್ತನ ಸುಮ್ಮಟ್ ಸಣ್ಣಾಗಿ ಹ್ಞೂ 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 ಅನ್ಕೋತ ಆಮೇಲೆ ಈಗ ತಮ್ಮ ಬುದ್ಧಿ ತೋರ್ಸಕತ್ತಾರ. ಯಾರಿಗೆ ಗೊತ್ತಿರ್ತೈತಿ ಹೊಟ್ಟೆಗಿನ ಗುಣ? ನೋಡಿರಿಲ್ಲ ನೀವೇ ಇಲ್ಲಿ ನೋಡಕ್ಕೆ ಬಂದಾಗ ಹೆಂಗೆ ಮಾತಾಡಿದ್ರು ಅವ್ರು, ಎಷ್ಟು ಮಾತಾಡಿದ್ರು, ಹೆಂಗೆ ಮಾತಾಡಿದ್ರು. ಈಗ ಇನ್ನತನ ಆದರೂ ಒಂದೇನು ಅಂದಿಲ್ಲ. ನೋಡಿ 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 ಆಕಿ ಸಾಕಾಗೈತಿ ಬಂದಾಳೆ.
ಮಾಡಿದ್ದು ಮಾರಾಯ, ಮತ್ತೇನೈತಿ? ಏನಂತಾರಲ್ಲ, ವಿನಾಶಕಾಲ ವಿಪರೀತ ಬುದ್ಧಿ ಅನ್ನಂಗೆ ಮಾಡಿದಿ ನೀನು ಅವಾಗ. ದೀಪ ಆರೋಗ್ಯನ ಮುಂಚೆ ಜೋರಿಗೆ ಉರಿತೈತಾರಲ್ಲ, ಹಂಗೆ ಮಾಡಿದಿ ನೀನು. ಹೇಳ್ದವ್ರದ್ದು ಒಂದಿಟ್ಟು ಮಾಡಬೇಕು, ಕೇಳಬೇಕು.
ಎಲ್ಲ ವಿಚಾರಿಸಿದ್ರೆ ಅವ್ರ ಹೊಟ್ಟೆಗಿನ ಗುಣ ಗೊತ್ತಕ್ಕವನ್ರಿ? ಇಲ್ಲಿ ನೋಡಕ್ಕೆ ಬಂದಾಗ ಎಷ್ಟು ಬೆನ್ನಿಗತೆ ಮಾತಾಡಿದ್ರು, ಏನು ಸುದ್ದಿ, ಮತ್ತು ಈಗ ಹಿಂಗೆ ಆಗ್ತಾರ ಅನ್ನೋದು ಎಲ್ಲ ಹೋಗಿ ನಡೆದಿಂದ ಗೊತ್ತಾಗೋದಿಲ್ಲ ಅಲ್ಲಿ ಹೆಂಗೆ ಅದಾರ ಏನದಾರ ಅನ್ನೋದು. ಮ್ಯಾಲ ಮ್ಯಾಲೆ ಒಂದು ನಾಲ್ಕು ಮಂದಿ ಮುಂದೆ ಹಿಂಗೆ ನಾಲ್ಕು ಮಾತು ಚಂದ ಮಾತಾಡೋದು, ಅದ್ರ ಮೇಲೆ ಚಲೋ ಅದಾರ ಹೆಂಗೆ ಡಿಸೈಡ್ ಮಾಡೋಕಾಕೈತಿ? ಹೋಗಿ ನಡೆದ ಮೇಲೇ ಗೊತ್ತಾಗೋದು. ದೂರದ ಬೆಟ್ಟ ಕಣ್ಣಿಗೆ ನುಣ್ಗಣ್ಣಂಗೆ ಹಂಗಾಕೈತಿ.
ಏ ಅದು ಗೊತ್ತಾಗೋದಿಲ್ಲ, ಒಳಗಿನ ಗುಣ ಏನು ಮಾಡಿದ್ರು ಗೊತ್ತಾಗೋದಿಲ್ಲ, ಹೋಗಿ ನಡೆದಾಗೆ ಗೊತ್ತು. ಆದರೂ ನಮ್ಮ ಸಮಾಜಕ್ಕೆ ಕೇಳ್ತಿದ್ದೀವ ಹ್ಯಾಂಗ ಏನು ಎತ್ತದಾರತ್ತ.
ಹ್ಞೂ ಹ್ಞೂ ನೀವು ಕೇಳ್ತಿದ್ರಿ, ನಾನು ಒಪ್ಕೋತೀನಿ. ಈಗ ಆಗೇ ಹೋಗೈತಿ, ಏನು ಮಾಡೋಕ್ಕಾಕೈತಿ? ಅಲ್ರಿ, ನಾಲ್ಕು ಮಂದಿ ಮುಂದೆ ಎಲ್ಲರೂ ಚಂದ ಮಾತಾಡ್ತಾರೆ, ಒಳಗಿನ ಗುಣಗಳು ಏನು ಗೊತ್ತಿರ್ತಾವ ಅವ್ರಿಗೆ ಮಂದಿಗೆ. ಹ್ಞೂ, ನಾಲ್ಕು ಮಂದಿ ಆದರೂ ಅನ್ನೋರೇ ಚಲೋ ಅದಾರ ಚಲೋ ಅದಾರ ತಂದು. ಈಗ ಆಗೇ ಹೋಗೈತಿ, ನನ್ನ ತಪ್ಪಾಗೈತಿ, ಇಲ್ಲ ಅಂದಿಲ್ಲ. ನನ್ನ ಮಗಳ ಜೀವನ ಹಾಳಾಗ್ಲತ್ತಂದು ನಾ ಏನು ಮಾಡಿಲ್ಲ. ಆಕೆ ನನ್ನ ಮಗಳು ಚಂದ ಇರ್ಲತ್ತಂದೆ ನಾ ಮಾಡ್ಕೊಟ್ಟಿನಿ. ಈಗ ಹಿಂಗಾಗೈತಲ್ಲ, ಇದಕ್ಕೆ ಪರಿಹಾರ ಹುಡ್ಕುನು. ಈಗ ಊರ ಮಂದಿ ಮುಂದೆ ಅವ್ರ ಮುಂದೆ ಇವ್ರ ಮುಂದೆ ಏನೋ ಅನ್ನಕ್ಕೆ ಹೋಗ್ಬೇಡ್ರಿ.
ಮತ್ತೇನು ಮಾಡೋದು? ಒಂದಿಟ್ಟು ಮುಖ ಈಗ ತಕ್ಕೊಂಡು ಚಾ ಕುಡಿಯವ, ವಿಚಾರ ಮಾಡು. ಈಗ ಆರಾಮಿರು, ಅಲ್ಲಿ ಏನೂ ತಲೆ ಕೆಡಿಸ್ಬೇಡ, ಆರಾಮಿರು. ಒಟ್ಟು ಇದು ಕೇಳೋದಿಲ್ಲ ಬಿಡೋದಿಲ್ಲ, ಹೆಣ್ಮಕ್ಳು ಬುದ್ಧಿ ಮೊಳಕಾಲ್ ತಳಗತ್ತ ಇದೇ ಮತ್ತೆ.
ನಡಿವಾ ನಡಿ, ಮುಖ ತಕ್ಕೊಂಡು ಒಂದಿಟ್ಟು ಚಾ ಕುಡಿ ನಡಿ. ಹ್ಞೂ ಬೇ ಆಯ್ತು, ಬಾ ನೀನು ಇಬ್ರು ಕೂಡ ಚಾ ಕುಡಿನ. ಒಂದೀಟ್ ಮಾತಾಡ್ಕೋತ ಕುಡಿನ ಬಾ, ನನಗೂ ಮನಸ್ಸು ಹಗುರ ಆಗ್ತೈತಿ. ನನ್ನ ಮಗಳದು ಚಲೋ ಆಗಲಿ ಅಂತಂದು ಮಾಡಿದೆ, ಹಿಂಗಾಕೈತೆ ಅನ್ನೋದು ಯಾರಿಗೆ ಗೊತ್ತು? ನೋಡಕ್ಕೆ ಆಕಳು ಮಾರೋರು ಏಟ್ ಹೆಂಗದಾರ ನೋಡು, ಒಳಗಿನ ಗುಣ ಗೊತ್ತಾಗಲಿಲ್ಲ. ಯಾಕೆ ಈಗ ಯಾಕೆ ದುಡ್ಕುದು, ಮಾಡೇ ಕೊಟ್ಟಿದ್ದೈತಿ, ಏನು ಎತ್ತ ವಿಚಾರಿಸೋನು. ವಿಚಾರಿಸಿತನ ನನ್ನ ಮಗಳು ನಾನು ಕಳಿಸೋದಿಲ್ಲ. ಕಳಿಸಿದ ಮ್ಯಾಲೂ ಅವ್ರ ಗುಣಗಳು ಏನು ಅನ್ನೋದು ಗೊತ್ತಾದ ಮೇಲೆ ನನ್ನ ಮಗಳನ್ನ ಕರ್ಕೊಳಕ್ಕೆ ಬರ್ತೈತಿ. ಚಂದಾಗೆ ಇದ್ದರೂ ಚಲೋ, ಇಲ್ಲ ಅಂದ್ರೆ ನನ್ನ ಮಗಳನ್ನ ಮಾತ್ರ ನಾನು ಅಲ್ಲಿ ಬಿಡೋದಿಲ್ಲ. ನಾಲ್ಕು ಮಂದಿ ಬಂದು ಕೇಳಿದ್ರೆ ಕೇಳ್ತೀನಿ ಇದ್ದಿದ್ದಿಲ್ಲ. ಅವ್ರ ಮನ್ಯಾಗ ಬಿಟ್ಟು ನನ್ನ ಮಗಳು ಜೀವನ ಪೂರ್ತಿ ಅವ್ರ ಕಡೆ ಅನಿಸ್ಕೊಂಡು ಮಾಡಿಕೊಂಡು ಗಂಡನ ಪ್ರೀತಿನೇ ಇಲ್ಲಾಂದ್ರೆ ಅಲ್ಲಿ ಎದಕ್ಕೆ ಬದುಕ್ಬೇಕು ನೋಡಲ್ಲ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗೆ ಹೆಚ್ಚಕ್ಕರಿನ ನನ್ನ ಮಗಳು ಕಣ್ಣು ಮುಂದೆ ಗಂಡು ಮಗನ ಥರ ಇಲ್ಲೇ ಇರಲಿ ನನ್ನ ಮಗಳು. ಆ ಕೊಂಪಿ ಒಳಗೆ ಆ ನರಕದೊಳಗೆ ನಾ ಬಿಡೋದಿಲ್ಲ. ಬಾ ಬೇ, ಬಂದೆ ಬಂದೆವ.